ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ಗುರು ಸ್ತೋತ್ರ ಹೇಳ್ಕೊಡ್ತಾ ಇದ್ದೀನಿ ಅಲ್ವಾ? ಬೃಹಸ್ಪತಿ ದೇವಗುರು ಸ್ತೋತ್ರನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದುವರೆಗೆ ನಾನು ಎರಡು ಶ್ಲೋ ಸ್ತೋತ್ರನ ಅಂದರೆ ಎರಡು ಶ್ಲೋಕಗಳನ್ನ ನಾನು ಸ್ತೋತ್ರದಲ್ಲಿ ಹೇಳ್ಕೊಟ್ಟಿದ್ದೀನಿ. ಈಗ ಮೂರನೇ ಶ್ಲೋಕನ ಕಲ್ತ್ಕೊಳ್ಳೋಣ. ಅದಕ್ಕೂ ಮುಂಚೆ ಫಸ್ಟು ನಾವು ಗುರು ಸ್ತೋತ್ರನ ಫಸ್ಟಿಂದ ಒಂದು ಸಲ ರಿವೈಸ್ ಮಾಡಿಕೊಂಡು ತರ್ಡ್ ಒನ್ಗೆ ನಾವು ಹೋಗೋಣ, ಓಕೆನಾ? ಫಸ್ಟ್ ಒನ್ ಶ್ರೀ ಗುರು ಸ್ತೋತ್ರದು ಯಾವುದಿತ್ತು? ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈಗ ಎರಡನೇದು ಹೇಳೋಣ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈಗ ಮೂರನೇದು ಹೇಳೋಣ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ಮನ್ನೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಇದು ಮೂರನೇದು ಶ್ಲೋಕ. ನಮ್ಮ ಮನೆ ಹತ್ರ ಸೊಪ್ಪು ಕರಿತಿರೋದ್ರಿಂದ ಸ್ವಲ್ಪ ಕೇಳಿಸಿಲ್ಲ ಅಂದರೆ ಕ್ಷಮೆ ಇರಲಿ. ಸೊ ಹಾಗಾಗಿ ಇನ್ನೊಮ್ಮೆ ಒಂದು ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ಮನೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈಗ ನಾನು ಹೇಳ್ಕೊಡ್ತೀನಿ. ಇದು ಒಂದು ಸ್ವಲ್ಪ ಟಂಗ್ ಟ್ವಿಸ್ಟರ್ ಥರ ಸ್ವಲ್ಪ ಇದೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ನಿಮಗೂ ಕಲೀಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳೋಣ. ಅಜ್ಞಾನತಿಮಿರಾಂಧಸ್ಯ, ಇನ್ನೊಂದ್ಸಲ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ, ಇನ್ನೊಂದ್ಸಲ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ಮನ್ನೀಲಿತಂ ಯೇನ, ಇನ್ನೊಂದ್ಸಲ ಹೇಳ್ತೀನಿ, ಚಕ್ಷುರ್ಮನ್ನೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ಓಕೆ ಅಲ್ವಾ? ಈ ಥರ ನಾನು ಇದನ್ನು ಒಂದೊಂದನ್ನು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಟೂ ಟೈಮ್ಸ್ ತ್ರೀ ಟೈಮ್ಸ್ ಹೇಳಿದ್ದೀನಿ ಅಂತ ಅನ್ಕೋತೀನಿ. ಈಗ ಇನ್ನೂ ಒಂದು ಸಲ ಹೇಳಿ ನೆಕ್ಸ್ಟಕ್ಕೆ ಹೋಗೋಣ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ಮನ್ನೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನೆಕ್ಸ್ಟು ಫೋರ್ತ್ ಒನ್ನು ನಾನು ನೆಕ್ಸ್ಟ್ ಇದರಲ್ಲಿ ನಾನು ಹೇಳ್ಕೊಡ್ತೀನಿ. ಇದೊಂದು ಸ್ವಲ್ಪ ಕಷ್ಟ ಇದೆ, ಇದು ಥರ್ಡ್ ಒನ್ ಶ್ಲೋಕ. ಹಂಗಾಗಂತ ತೀರಾ ಕಷ್ಟ ಅಂತೇನೆಲ್ಲ ಹೇಳ್ಕೋಬಹುದು, ಬಟ್ ಒಂದು ಸ್ವಲ್ಪ ಕಷ್ಟ ಇರೋದ್ರಿಂದ ನಾನೇನು ಮಾಡಿದ್ದೀನಿ, ಬರೀ ಥರ್ಡ್ ಒನ್ ಮಾತ್ರ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟು ಫೋ ಇನ್ನೇನು ಮಿಕ್ಕಿದ್ದಿದೆ ನೋಡ್ಕೊಂಡು ಅದೆಲ್ಲ ಸ್ವಲ್ಪ ಈಸಿ ಇದೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇಲ್ಲಿವರೆಗೆ ನಾನು ಸಂಕಟನಾಶನ ನಾಮ ಶ್ರೀ ಗಣೇಶ ಸ್ತೋತ್ರ ಹೇಳ್ಕೊಟ್ಟಿದ್ದೀನಿ, ಮತ್ತು ಶ್ರೀ ಆಂಜನೇಯ ಸ್ತೋತ್ರ, ಪ್ರಸನ್ನ ಆಂಜನೇಯ ಸ್ವಾಮಿ ಸ್ತೋತ್ರ ಹೇಳ್ಕೊಟ್ಟಿದ್ದೀನಿ. ಈಗ ಶ್ರೀ ದೇವ ಬೃಹಸ್ಪತಿ ಗುರು ಸ್ತೋತ್ರನ ಹೇಳ್ಕೊಡ್ತಾ ಇದ್ದೀನಿ. ಆ ಗುರುಗಳ ಏನು ಆ ಗುರುಗಳ್ದ ಇದೆಲ್ಲ ಹೇಳಬೇಕಾದಾಗಂತೂ ನಮಗೆ ಎಷ್ಟು ಒಂದು ಆ ಒಂದು ಭಕ್ತಿ ಹುಟ್ಟುತ್ತೆ ಅಂತಂದರೆ ಆ ಗುರುಗಳ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಸಿಗಬೇಕು. ಈಗ ನಾವೇನೇ ಒಂದು ಕೆಲಸ ಕಾರ್ಯ ಮಾಡಬೇಕು ಅಂದರೆ ಆ ಗುರುಗಳ ಆಶೀರ್ವಾದ ನಮಗಿರಬೇಕು. ಹಾಗಾಗಿ ಬೃಹಸ್ಪತಿ ಗುರುಗಳಿಂದನೇ ನಾನು ಶುರು ಮಾಡಿದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಗುರುಗಳದ್ದು ಕೂಡ ನಾನು ಹೇಳ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಕಲೀಲಿಕ್ಕೆ ಆಸೆ ಇದ್ದು ಕಲೀಲಿಕ್ಕೆ ಆಗಿರೋದಿಲ್ಲ, ಈ ಥರದ್ರಲ್ಲಾದ್ರೂ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.